ಈ ಕಥೆಯ ಹೆಸರು ಒಗ್ಗಟ್ಟಿನಲ್ಲಿ ಬಲವಿದೆ. ರೈತ ಅವನ ಮೂರು ಮಕ್ಕಳ ಮುಖವನ್ನು ನೋಡಿದ. ಆಗ ಆ ಮೂರು ಜನ ಮಕ್ಕಳಿಗೂ ಅಪ್ಪ ಏನು ಹೇಳುತ್ತಾರೆ ಎಂದು ಅರ್ಥವಾಯಿತು. ನಾವು ಯಾವಾಗಲೂ ಜಗಳವಾಡ್ತಾ ಇದ್ದರೆ ಸೇರಿ ಬಾಳುವುದಕ್ಕೆ ಆಗುವುದಿಲ್ಲ. ಇದರಿಂದ ಹೊರಗಿನ ಮನುಷ್ಯರು ಅವರ ಲಾಭಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಾರೆ. ಅದೇ ನಾವು ಸೇರಿ ಬಾಳಿದರೆ ಆ ಕಟ್ಟಿಗೆಯ ಕಟ್ಟಿನ ರೀತಿ ನಮ್ಮನ್ನು ಯಾರೂ ಬೇರೆ ಮಾಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಅವರ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಈ ಕಥೆಯಿಂದ ನಾವು ಏನು ತಿಳಿಯುತ್ತೀವಿ ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ.
ಎಲ್ಲರಿಗೂ ಭಕ್ತಿ ಭಾವದಿಂದ ಕೈ ಮುಗಿದು ನಮಸ್ಕರಿಸುವಾಗ ನಾನೇ ಮುಂದೆ, ನೀವೆಲ್ಲ ನನ್ನ ಹಿಂದೆ, ಅದಕ್ಕೋಸ್ಕರ ನಾನು ಶ್ರೇಷ್ಠ ಅಂತ ಹೇಳ್ತಂತೆ. ಹೀಗೆ ಐದು ಬೆರಳುಗಳು ಕೂಡ ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ ಜಗಳ ಮಾಡಬೇಕಿದ್ರೆ ಒಂದು ಬಲವಾದ ಮುಷ್ಟಿ ಎದುರಿಂದ ಬಂದಂತೆ. ಆ ಮುಷ್ಟಿ ಬಂದಾಗ ಒಂದೊಂದು ಬೆರಳುಗಳು ಏನೇನು ಮಾಡಲಿಕ್ಕಾಗಿಲ್ಲ. ಯಾವಾಗ ಐದು ಬೆರಳುಗಳು ಕೂಡಿದವೋ ಆಗ ಅದು ಕೂಡ ಒಂದು ಬಲವಾದ ಮುಷ್ಟಿ ಆಯಿತು. ಮುಷ್ಟಿಯೊಳಗೆ ಶಕ್ತಿ ಬಂತು, ಶಕ್ತಿ ಮೂಲಕ ಇನ್ನೊಂದು ಮುಷ್ಟಿಯನ್ನು ಎದುರಲು ಸಿದ್ಧವಾಯಿತು. ಅರ್ಥ ಇಷ್ಟೇ, ನೀತಿ ಇಷ್ಟೇ, ಒಗ್ಗಟ್ಟಿನಲ್ಲಿ ಬಲ ಇದೆ. ನೋಡಿ, ಒಂದು ಜಲಪಾತದ ಆ ಭವ್ಯ ಜಲಪಾತ ಏರ್ಪಡೋದು ಕೋಟ್ಯಾಂತರ ಹನಿಗಳು ಒಟ್ಟಿಗೆ ಸೇರುವುದರಿಂದ. ಅದೇ ರೀತಿ ಮಕ್ಕಳೇ, ನಾವು ಒಗ್ಗಟ್ಟಾಗಿರಬೇಕು. ಸಮಾಜ ಅಭಿವೃದ್ಧಿ ಹೊಂದಬೇಕಾಗಿದ್ದರೆ, ದೇಶವು ಉನ್ನತಿ ಸಾಗಬೇಕಾಗಿದ್ದರೆ ಎಲ್ಲ ನಾಗರಿಕರು, ಎಲ್ಲ ಪ್ರಜೆಗಳು ಕೂಡ ಒಗ್ಗಟ್ಟಾಗಿರಬೇಕೆಂಬುದೇ ಈ ಕಥೆಯ ಒಂದು ನೀತಿ ಸಂದೇಶ.